ಎಲ್ರಿಗೂ ನಮಸ್ಕಾರ. ಪಾಕಿಸ್ತಾನ ಉಗ್ರರ ಫ್ಯಾಕ್ಟರಿ ಅಂತ ಗೊತ್ತಿರೋ ವಿಚಾರನೆ. ಎಲ್ಲಿ ಭಯೋತ್ಪಾದಕ ದಾಳಿ ನಡೆದರೂ ಕೂಡ ಪಾಕಿಸ್ತಾನದ ಲಿಂಕ್ ಇದ್ದೇ ಇರುತ್ತೆ. ಇನ್ನು ಭಾರತದ ವಿಚಾರದಲ್ಲಿ ಹೇಳುವುದೇ ಬೇಡ. ಭಾರತದಲ್ಲಿ ನಡೆದಿರುವಂತಹ ಭಯೋತ್ಪಾದಕ ಕೃತ್ಯಗಳಿಗೆ ಈ ಪಾಕಿಸ್ತಾನವೇ ಕಾರಣ. ಇನ್ನು ಅಲ್ಲಿ ಉಗ್ರರು ಕೂಡ ಕುಲ್ಲಂಕುಲವಾಗಿ ತಿರುಗಾಡುತ್ತಿದ್ದಾರೆ. ಎಷ್ಟು ಸಲ ಪಾಕಿಸ್ತಾನ ಹೇಳುತ್ತಿತ್ತು, ನಾವು ಉಗ್ರರನ್ನು ಮಟ್ಟ ಹಾಕುತ್ತಿದ್ದೇವೆ, ನಾವು ಕೂಡ ಬಲಿಪಶು ರಾಷ್ಟ್ರ, ನಮ್ಮ ರಾಷ್ಟ್ರದಲ್ಲೂ ಕೂಡ ಭಯೋತ್ಪಾದಕ ದಾಳಿಗಳು ನಡೆಯುತ್ತೆ, ನಾವು ಭಯೋತ್ಪಾದಕರನ್ನು ಉತ್ಪಾದಿಸುವುದಿಲ್ಲ, ಹಾಗೆ ಹೀಗೆ ಅಂತ. ಆದರೆ ಇದಕ್ಕೆಲ್ಲ ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಅವರು ಸ್ಕೈ ನ್ಯೂಸ್ಗೆ ನೀಡಿದ ಸಂದರ್ಶನದಲ್ಲಿ ಆತಂಕಕಾರಿ ಹೇಳಿಕೆಯನ್ನು ನೀಡಿದ್ದಾರೆ. ಅದೇನೆಂದರೆ, ಅಮೆರಿಕ ಹಾಗೂ ಬ್ರಿಟನ್ಗೋಸ್ಕರ ಮೂವತ್ತು ವರ್ಷಗಳಿಂದ ಭಯೋತ್ಪಾದಕರನ್ನು ಪೋಷಿಸುವ ಮೂಲಕ ಕೊಳಕು ಕೆಲಸ ಮಾಡುತ್ತಿದ್ದೇವೆ ಅಂತ ಹೇಳಿದರು. ಇಲ್ಲಿ ಪಾಕಿಸ್ತಾನದ ಪ್ರಕಾರ ಗುಡ್ ಟೆರರಿಸ್ಟ್ ಹಾಗೂ ಬ್ಯಾಡ್ ಟೆರರಿಸ್ಟ್ ಥರ ನೋಡುತ್ತಿದ್ದಾರೆ. ಈ ಗುಡ್ ಟೆರರಿಸ್ಟ್ ಅಂದರೆ ಭಾರತ ಮೇಲೆ ಯಾವ ಉಗ್ರ ಸಂಘಟನೆ ದಾಳಿ ಮಾಡುತ್ತೆ, ಯಾವ ಭಯೋತ್ಪಾದಕ ಭಾರತ ವಿರುದ್ಧ ಕೃತ್ಯಗಳನ್ನು ಭಾಗವಹಿಸುತ್ತಾನೆ ಅಂಥವನನ್ನು ಪಾಕಿಸ್ತಾನ ರಕ್ಷಣೆ ಕೊಟ್ಟು ನೋಡಿಕೊಳ್ಳುತ್ತೆ. ಇನ್ನು ಬ್ಯಾಡ್ ಟೆರರಿಸ್ಟ್ ಅಂದರೆ ಯಾರು ಪಾಕಿಸ್ತಾನದ ವಿರುದ್ಧ ಸಂಚು ರೂಪಿಸುವ ಸಂಘಟನೆ ಇದೆ, ಇನ್ನು ಯಾವ ವ್ಯಕ್ತಿ ಪಾಕಿಸ್ತಾನದಲ್ಲಿ ಇದ್ದುಕೊಂಡೇ ಪಾಕಿಸ್ತಾನದ ವಿರುದ್ಧ ಸಂಚು ರೂಪಿಸುತ್ತಾರೆ ಅವರು ಬ್ಯಾಡ್ ಟೆರರಿಸ್ಟ್. ಉದಾಹರಣೆಗೆ ಟಿ ಟಿ ಪಿ ಹಾಗೂ ಬಲೂಚ್ ಲಿಬರೇಷನ್ ಆರ್ಮಿ. ಇದು ಪಾಕಿಸ್ತಾನದ ಕತೆ. ಇನ್ನು ಭಾರತಕ್ಕೆ ಬೇಕಾಗಿ ಉಗ್ರರನ್ನು ಪೋಷಿಸುತ್ತಿದ್ದಾರೆ, ಆದರೆ ಇದಕ್ಕೆಲ್ಲ ಅಮೆರಿಕ ಹಾಗೂ ಬ್ರಿಟನ್ ಕಾರಣ ಅಂತ ಹೇಳಿದ್ದಾರೆ. ಇವರ ಮಾತಲ್ಲಿ ಎಷ್ಟು ಸತ್ಯವಿದೆಯೋ ಎಷ್ಟು ಸುಳ್ಳು ಇದೆಯೋ ಗೊತ್ತಿಲ್ಲ. ಆದರೆ ಈ ವಿಚಾರದಲ್ಲಿ ಎಂಬತ್ತು ಪರ್ಸೆಂಟ್ ಇವರ ಮಾತನ್ನು ನಂಬಬಹುದು. ಇನ್ನು ಉಳಿದ ಇಪ್ಪತ್ತು ಪರ್ಸೆಂಟ್ ಸುಳ್ಳು ಏನು ಹೇಳಿದರೆಂದರೆ ಲಷ್ಕರ್ ಎ ತೈಬಾ ಬಗ್ಗೆನೂ ಗೊತ್ತಿಲ್ಲ ಹಾಗೂ ಇನ್ನುಳಿದ ಉಗ್ರ ಸಂಘಟನೆ ಲಿಂಕ್ ಇರುವ ಬಗ್ಗೆನೂ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಅದು ಮಾತ್ರ ನಂಬಲು ಸಾಧ್ಯವಿಲ್ಲ. ಇದರಿಂದಾಗಿ ಅಮೆರಿಕಗೆ ಹಾಗೂ ಬ್ರಿಟನ್ಗೆ ಏನು ಲಾಭ ಆಗಬಹುದು, ಹೇಗೆ ಲಾಭ ಆಗಬಹುದು ಅದರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸುತ್ತೇನೆ. ಮೊದಲನೇದಾಗಿ ಆಯುಧಗಳು. ಅಮೆರಿಕ ಭಯೋತ್ಪಾದಕರ ವಿರುದ್ಧ ಅಂತ ಹೇಳಿ ಪಾಕಿಸ್ತಾನಕ್ಕೆ ವೆಪನ್ ಕೊಡುತ್ತೆ. ಆದರೆ ಪಾಕಿಸ್ತಾನ ಮಾತ್ರ ಭಯೋತ್ಪಾದಕರ ವಿರುದ್ಧ ಯೂಸ್ ಮಾಡಲ್ಲ, ಬದಲಾಗಿ ಭಾರತ ವಿರುದ್ಧ ಯೂಸ್ ಮಾಡುತ್ತೆ. ಈ ಕಡೆ ಅಮೆರಿಕ ಕೂಡ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನವನ್ನು ಕೂಡ ಪಾಕಿಸ್ತಾನಕ್ಕೆ ಕೊಟ್ಟಿದೆ, ಅದು ಕೂಡ ಭಯೋತ್ಪಾದಕರ ವಿರುದ್ಧ ಅಂತ ಹೇಳಿ. ಆದರೆ ಪಾಕಿಸ್ತಾನ ಮಾತ್ರ ಭಾರತ ವಿರುದ್ಧ ಇದನ್ನು ಬಳಸಿಕೊಂಡಿತ್ತು. ಇನ್ನು ಈ ಭಾಗದಲ್ಲಿ ಅಮೆರಿಕ ಹಾಗೂ ಪಾಶ್ಚಿಮಾತ್ಯ ರಾಷ್ಟ್ರಗಳು ಶಾಂತಿಯಿಂದ ಇರಲು ಬಯಸಲ್ಲ. ಯಾಕೆಂದರೆ ಒಂದು ವೇಳೆ ಎಲ್ಲ ಶಾಂತಿಯುತವಾಗಿದ್ದರೆ ಅವರ ಆಯುಧಗಳನ್ನು ಯಾರು ಪರ್ಚೇಸ್ ಮಾಡಿಕೊಳ್ಳುತ್ತಾರೆ? ಇಲ್ಲಿ ನಿಮಗೆ ಯುದ್ಧದ ವಾತಾವರಣ ಸೃಷ್ಟಿಯಾದರೆ ನಿಮ್ಮ ಬಳಿ ಆಯುಧಗಳನ್ನು ಪರ್ಚೇಸ್ ಮಾಡಿಕೊಳ್ಳುತ್ತಾರೆ. ಅದೇ ಅಮೆರಿಕಕ್ಕೆ ಹಾಗೂ ಪಾಶ್ಚಿಮಾತ್ಯ ರಾಷ್ಟ್ರಕ್ಕೆ ಬೇಕಾಗಿದ್ದದ್ದು. ಇಲ್ಲಿ ಪಾಕಿಸ್ತಾನ ಭಾವಿಸುತ್ತೆ ಭಾರತ ನಮ್ಮ ಮೇಲೆ ಅಟ್ಯಾಕ್ ಮಾಡುತ್ತೆ ಅಂತ, ಭಾರತ ಭಾವಿಸುತ್ತೆ ಪಾಕ್ ನಮ್ಮ ಮೇಲೆ ಅಟ್ಯಾಕ್ ಮಾಡುತ್ತೆ ಅಂತ. ಆಗ ನಮ್ಮ ರಕ್ಷಣೆಯನ್ನು ಬಲಗೊಳಿಸಲು ಅಮೆರಿಕ ಅಥವಾ ಬ್ರಿಟನ್ನಿಂದ ಅಥವಾ ಬೇರೆ ರಾಷ್ಟ್ರಗಳಿಂದಲೂ ನಾವು ಆಯುಧಗಳನ್ನು ಖರೀದಿ ಮಾಡ್ತೀವಿ.
ಇಲ್ಲೊಂದು ನೀವು ಸೈಕಲನ್ನು ಗಮನಿಸಬಹುದು. ಅದೇನೆಂದರೆ ಭಾರತವನ್ನು ನಿಯಂತ್ರಿಸಲು ಪಾಕ್ಗೆ ಆಯುಧ ಕೊಡ್ತಾರೆ, ಹಾಗೆ ಪಾಕಿಸ್ತಾನವನ್ನು ನಿಯಂತ್ರಿಸಲು ಭಾರತಕ್ಕೆ ಆಯುಧ ಕೊಡ್ತಾರೆ. ಈ ಭಯೋತ್ಪಾದಕರು ಭಾರತದ ಮೇಲೆ ದಾಳಿ ಮಾಡಿದಾಗೆಲ್ಲ ಭಾರತ ಹಾಗೂ ಪಾಕಿಸ್ತಾನ ಯುದ್ಧದ ವಾತಾವರಣ ಸೃಷ್ಟಿಯಾಗುತ್ತೆ. ಆಗ ಅವರು ಆಯುಧಗಳನ್ನು ಕೂಡ ಪರ್ಚೇಸ್ ಮಾಡಿಕೊಳ್ಳುತ್ತಾರೆ. ಮತ್ತೊಂದು ವಿಚಾರಣೆ ಎಂದರೆ ಈ ರಾಷ್ಟ್ರಗಳು ಏನು ಬಯಸುತ್ತಿದ್ದಾರೆಂದರೆ ಭಾರತ ಹಾಗೂ ಪಾಕಿಸ್ತಾನ ರಾಷ್ಟ್ರಗಳು ಅಭಿವೃದ್ಧಿ ಆಗಬಾರದು, ಹೀಗೆ ಜಂಜಾಟದಲ್ಲಿ ಇರಬೇಕು ಅಂತ ಬಯಸುತ್ತಾರೆ. ಅದಕ್ಕೆ ಅಮೆರಿಕ ಹಾಗೂ ಬ್ರಿಟನ್ ಈ ರೀತಿ ಮಾಡಿದರೂ ಅಚ್ಚರಿಯೇನಿಲ್ಲ.